ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. S S Mallikarjun ರವರ ಹುಟ್ಟುಹಬ್ಬದ ಪ್ರಯುಕ್ತ ಅರಸೀಕೆರೆ ಬಿಳಿಚೋಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಮ್ಮತ್ತಹಳ್ಳಿ ಎಸ್. ಮಂಜುನಾಥ್ ಶಾಲಾ ಮಕ್ಕಳಿಗೆ ಪೆನ್ನು, ಪುಸ್ತಕ, ಕಂಪಾಸ್ ಹಾಗೂ ಸಿಹಿ ಊಟ ವಿತರಿಸಿದರು. ತಾಲೂಕಿನ ಕಮ್ಮತ್ತಹಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಗುರುದೇವ ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಮಂತ್ರಿಗಳಾದ ಎಸ್. ಎಸ್. ಮಲ್ಲಿಕಾರ್ಜುನ್ ರವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅರಸೀಕೆರೆ ಬಿಳಿಚೋಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಮ್ಮತ್ತಹಳ್ಳಿ ಎಸ್. ಮಂಜುನಾಥ್ ರವರು ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು, ಕಂಪಾಸ್ ಹಾಗೂ ಸಿಹಿ ಊಟ, ಉಚಿತ ಆರೋಗ್ಯ ಶಿಬಿರ, ಸ್ವಚ್ಛತಾ ಕಾರ್ಯಕ್ರಮ, ಶಿವಕುಮಾರ ಸ್ವಾಮಿಗಳ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಅರಸೀಕೆರೆ ಬಿಳಿಚೋಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಮ್ಮತ್ತಹಳ್ಳಿ ಎಸ್. ಮಂಜುನಾಥ್ ರವರು ಮಾತನಾಡಿ, ಎಸ್. ಎಸ್. ಮಲ್ಲಿಕಾರ್ಜುನ್ ರವರ ಐವತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಎರಡೂ ಶಾಲೆಯ ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು, ಕಂಪಾಸ್ ಹಾಗೂ ಸಿಹಿ ಊಟ ನೀಡಿದ್ದೇನೆ. ಎಸ್. ಎಸ್. ಮಲ್ಲಿಕಾರ್ಜುನ್ ರವರ ಹುಟ್ಟುಹಬ್ಬದ ದಿನ ಹಾರ, ಶಾಲುಗಳನ್ನು ತಂದು ದುಂದು ವೆಚ್ಚ ಮಾಡದೆ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪುಸ್ತಕ, ಪೆನ್ ವಿತರಿಸಿ ಎಂದು ಕಿವಿಮಾತು ಹೇಳಿದರು. ನಾಲ್ಕನೇ ಬಾರಿ ಮಂತ್ರಿಗಳಾದರೂ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ಸರಳ ಸಜ್ಜನಿಕೆ ಹಾಗೂ ಕೊಡುಗೈದಾನಿಯಾಗಿದ್ದಾರೆ. ಇನ್ನು ಅವರಿಗೆ ಆರೋಗ್ಯ, ಐಶ್ವರ್ಯ ಜೊತೆಗೆ ರಾಜ್ಯದ ಮುಂದಿನ ಮುಖ್ಯಮಂತ್ರಿಯಾಗಲಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮರುಳಸಿದ್ದಪ್ಪ, ಚನ್ನಾಪುರದ ಹನುಮಂತಪ್ಪ, ಕಮ್ಮತ್ತಹಳ್ಳಿಯ ರತ್ನಮ್ಮ ತಿಪ್ಪಣ್ಣ, ಮುಖಂಡರಾದ ತಿಪ್ಪಣ್ಣ, ಡಗ್ಗಿ ಬಸಾಪುರದ ವೀರಬಸಪ್ಪ, ನಂದಿಕಂಬದ Parameshappa, Revanasiddappa, S. Shivanandappa, S M Basavaraj, Panabatta Panabagatta Basanna, N. Manjunath, ಮುಖ್ಯಗುರುಗಳಾದ K S. Mallappa, Basavaraj, ಸಹ ಶಿಕ್ಷಕರು, ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಹಾಜರಾಗಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.
ಅನ್ನೆಸ್ಸಾಗಿ ವೇಸ್ಟ್ ಮಾಡ್ತೀರಿ ಅಂತೇಳಿ ನಮಗೊಂದು ಕಿವಿ ಮಾತು ಹೇಳಿದ್ರು. ಹಂಗಾಗಿ ಬಹುತೇಕ ಇಡೀ ಜಿಲ್ಲಾದಲ್ಲಿ ಅವರ ವೈಯಕ್ತಿಕ ಏನು ನನಗೆ ಬೇಕಿತ್ತು ಅವರ ಪರವಾಗಿ ನಾನು ಸ್ವಂತಾಗಿ ಕೊಡ್ತೇನೆ. ಅದೇ ರೀತಿಯಾಗಿ ಅವರಿಗೆ ಸ್ವೀಟನ್ನು ಮಾಡಿಸ್ಬೇಕು, ಮತ್ತೆ ಬಿಲ್ಡಿಂಗ್ ಸ್ಕೂಲಾಗ ಮಾಡಿಸಿದ್ವಿ, ಹೈಸ್ಕೂಲಾಗ ಮಾಡಿಸಿದ್ವಿ. ಇವತ್ತು ಬರೇ ಸಚಿವರು ಅಂತ ಹೇಳೋದಕ್ಕೇನು ಯುವ ಉದ್ಯಮಿಗಳು ಬೇಕಾದ್ರೆ M B B S college, medical college, ಆಮೇಲೆ ಇಂಜಿನಿಯರಿಂಗ್ ಕಾಲೇಜು, ನೀವೆಲ್ಲ ಓದ್ ಮುಗಿಸಿದ ಮೇಲೆ ಅವರವ ಕಾಲೇಜ್ ದಾವಣಗೆರೆ ತೊಗೊಂಬರೋದು ಅವರವ, ನೀನು ಯಾವ ಹಾಸ್ಪಿಟ್ಲ್ ಇರ್ಬೋದು, ಎಲ್ಲ ಇರ್ಬೋದು. ಆದ್ರಿಂದ ಅಂತ ಸರಳ ಸಜ್ಜನಿಕೆ ವ್ಯಕ್ತಿ ಆತ.
ಇವತ್ತು ಸಾಮಾನ್ಯವಾಗಿ ಒಂದು ಪಂಚಿ, ಒಂದು ಹಾಫ್ ಶರ್ಟ್ ಹಾಕೊಂಡ್ ಟವಲ್ ಹಾಕೊಂಡಿರ್ತಾರೆ. ಅವ್ರು ಇರ್ತಕ್ಕಂಥ ಶ್ರೀಮಂತಿಕೆ, ಅವ್ರಿಗೆ ಇರ್ತಕ್ಕಂಥ ಅಧಿಕಾರಕ್ಕ ಇವತ್ತು ಹೆಂಗೋ ಮೆರಿಬೋದಾಯ್ತು. ಹೆಲಿಕಾಪ್ಟರ್ ಸ್ವಂತ ಐತೆ ಅಂದ್ರೆ ಇವತ್ತು ಕಾರಣ ಓಡಾಡ್ತಾರೆ, ಹೆಲಿಕಾಪ್ಟರ್ ಒಯ್ಯೋದೇ ಇಲ್ಲ, ಅವ್ರ ಅಪ್ಪರಿಗೆ ಮಾತ್ರ ಹತ್ಸೋದು. ಅಂತ ಸರಳ ವ್ಯಕ್ತಿ ಆತ. ನಾವು ಒಂದು ಕಾರ್ ತಂದ್ವಿ ಅಂದ್ರೆ ಕಾರ್ ಬಿಟ್ಟಲ್ಲ, ಬೈಕ್ನಾಗ ಹೋಗಿ ರೆಡಿ ಇರಲ್ಲ ನಾವು. ಅವ್ರಿಗೆ ಆ ಒಂದು ಗುಣ ಇಲ್ಲ. ಅವರು ಇವತ್ತು ಸಚಿವರಾಗಿ ಸುಮಾರು ಈಗ ನಾಲ್ಕನೇ ಬಾರಿ ಸಚಿವರಾಗಿದ್ದಾರೆ. ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ನಿಮ್ ಮುಂದೆ ಶಾಲೆಯಿಂದ ಮುಂದಿರ್ತಕ್ಕಂಥ ಮನೆ ರಸ್ತೆ ಆಗಿರೋದು ಅದೇ ಅವರ ಒಂದು ಅನುದಾನನ. ಇದು ಎಸ್ ಎಸ್ ಮಲ್ಲಿಕಾರ್ಜುನರು ಭೂ ಅಭಿವೃದ್ಧಿ ಗಣಿ ವಿಲ ಇಲಾಖೆ ಇರ್ತಕ್ಕಂಥ ಬರ್ತಕ್ಕಂಥ ಗ್ರಾಂಟ್ ಅನ್ನು ಇರುವ ರಸ್ತೆ ಹಾಕ್ಯಾರ. ಆಮೇಲೆ ಮುಂದಿರ್ತಕ್ಕಂಥ ಆ ರಸ್ತೆನಿಗೆ ಆಗೈತಿ, ಅದು ಟೆಂಡರ್ ಕೆಲಸ ಮಾಡ್ತಾರ. ಮುಂದೆ ಅವ್ರ ಕೊಡುಗೆ ದಾನಿಗಳು, ಅವ್ರ ಅಪ್ಪರಾತು ಅವರಾತು, ಯಾವುದೇ ದೇವಸ್ಥಾನಕ್ಕೆ ಹೋಗಿ ದುಡ್ಡು ಕೇಳಿದ್ರೆ ಇವತ್ತಿಲ್ಲ ಅನ್ನಲ್ಲ, ಯಾವುದೇ ಕಾರ್ಯಕ್ರಮಕ್ಕೆ ದುಡ್ಡು ಕೇಳಿದ್ರೆ ಇಲ್ಲ ಅನ್ನಲ್ಲ. ಸಜ್ಜನಿಕೆ ವ್ಯಕ್ತಿ ವ್ಯಕ್ತಿಗಳು ಅವರಿಗೆ ದೇವರು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಉದ್ಯಮನೇ ಹೆಚ್ಚಿಗೆ ಆಗಲಿ ಹಾಗೂ ಇನ್ನೂ ಹೆಚ್ಚಿನ ಅಧಿಕಾರ ಬರಲಿ, ಐಶ್ವರ್ಯ, ಆರೋಗ್ಯ, ಒಳ್ಳೆ ಒಂದು ದೇವರವರಿಗೆ ಶಕ್ತಿ ಕೊಡ್ಲಿ. ಮುಂದಿನ, ಯಾಕಂದ್ರೆ ಬಹಳ ದಿನದ ಕನಸು, ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಅವರೀಗ ನಮಗೆ ಮುಖ್ಯಮಂತ್ರಿಗಳು ಆಗಲಿ. ಯಾಕಂದ್ರೆ ನಮ್ಮ ನಮ್ಮ ಇತಿಹಾಸದಲ್ಲಿ ಈ ನಮ್ಮ ದಾವಣಗೆರೆ ಜಿಲ್ಲೆದಲ್ಲಿ ಯಾರು ಹಿಂದೆ ಜೆ ಎಚ್ ಪಟೇಲ್ ಆಗಿದ್ರು, ಈಗ ಅವರು ಆಗ್ಲಿ. ಅದಕ್ಕೆ ಅವರ ಒಂದು ಶುಭವನ್ನು ಕೋರುತ್ತಾ ಅವರಿಗೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ನಮಗೆ ಇದು ನಿರ್ದೇಶನ ನೀಡಿದ್ರು. ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀರಪ್ಪ, ಮಕ್ಕಳಿಗೆ ಕೊಟ್ರೆ ಹುಡುಗರು ಮಾಡ್ತಾರೆ, ಅವ್ರಿಗೆ ಸ್ವೀಟ್ ಗೀಟ್ ಕೊಡಿಸಿ ಎಲ್ಲ ಊಟಕ್ಕೆ ವ್ಯವಸ್ಥೆ ಮಾಡಿ ಇವನ್ನೆಲ್ಲ ಕೊಟ್ರೆ ಹುಡುಗರು ನೆನೆಸ್ತಾರ, ದೇವ್ರು ಒಳ್ಳೇದ್ ಮಾಡ್ತಾನ ಅಂತೇಳಿ ನೀವು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಗೆ ಅವ್ರದ, ಯಾಕಂದ್ರೆ ಅವ್ರು ಇವತ್ತು ಹುಟ್ಟುಹಬ್ಬ ಇಪ್ಪತ್ತೆರಡನೇ ತಾರೀಕು ಇರೋದು ಅವ್ರದ್ದು, ನಾಳಿದ್ದ ಶಾಲೆ ರಜೆ ಇರೋದ್ರಿಂದ ಇವತ್ತು ಮಾಡ್ತದೆ. ಆದ ಪ್ರಯುಕ್ತ ನೀವು ಅವರಿಗೆ ದೇವರು ಒಳ್ಳೆ ಐಶ್ವರ್ಯ, ಆರೋಗ್ಯ, ಏನಪ್ಪಾ ಇನ್ನೂ ಹೆಚ್ಚಿನ ಒಂದು ನಮ್ಮ ನಮ್ ಜಿಲ್ಲಾದ ಒಬ್ಬ ಸಿ ಎಂ ಆದ್ರೆ ನಮಗೆ ಖುಷಿ ಆಗುತ್ತೆ ಅಂತೇಳಿ ತಾವೆಲ್ಲರೂ ಅವರಿಗೆ ಹಾರೈಸ್ಬೇಕು ಅಂತೇಳಿ ಹೇಳಿ ಈ ಸಭೆಯಲ್ಲಿ ಮಾತ್ರ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಮಸ್ಕಾರ.
ಏನು ಒಂದು ಗಂಟೆ ಶ್ರಮದಾನವನ್ನು ಮಾಡಿದ್ರಿ. ಅದಾದ ನಂತರವಾಗಿ ಎರಡನೇ ಒಂದು ಕಾರ್ಯಕ್ರಮ ಅಂತೇಳಿ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಹನ್ನೆರಡು ಗಂಟೆಯಿಂದ ಪ್ರಾರಂಭ ಆಗಿ ಎರಡು ಗಂಟೆ ಒಂದು ಒಂದೂವರೆಗೆ ಅದು ಮುಗಿದಿದೆ. ಅದಾದ ನಂತರವಾಗಿ ಈಗ ವಿಶೇಷವಾಗಿ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಹಾಗೂ ಎಸ್ ಎಸ್ ಮಲ್ಲಿಕಾರ್ಜುನ್ರವರು ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಗಣಿ ಮತ್ತು ಭೂವಿಜ್ಞಾನ ಖಾತೆಯ ಸಚಿವರು, ಧೀಮಂತ ನಾಯಕರು, ರಾಜಕೀಯ ಮುತ್ಸದ್ದಿಗಳು, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂಥ ಧೀಮಂತ ವ್ಯಕ್ತಿಯ ಜನ್ಮ ದಿನಾಚರಣೆ ಇಪ್ಪತ್ತೆರಡನೇ ತಾರೀಕಿದೆ. ಅದರ ಪೂರ್ವಭಾವಿಯಾಗಿ ನಮ್ಮ ದೇಶ ನಮ್ಮ ಒಂದು ಶಾಲೆಯಲ್ಲಿ ಈ ಒಂದು ಮಕ್ಕಳಿಗೆ ನೋಟ್ಬುಕ್, ಪುಸ್ತಕ, ಪೆನ್ನು ಹಾಗೆ ಸ್ವೀಟ್ ವಿತರಣಾ ಕಾರ್ಯಕ್ರಮ ಅವರು ಅವರ ಪರವಾಗಿ ನಮ್ಮ ಸ್ಥಳೀಯ ಸಲಹಾ ಸಮಿತಿಯ ಅಧ್ಯಕ್ಷರು ಅವರ ಪರವಾಗಿ ಆ ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ಶಾಲೆಗೆ ಈ ಬಳುವಳಿಯನ್ನ ನೀಡಿದ್ದಾರೆ. ಇದಕ್ಕೆಲ್ಲಕ್ಕೂ ಬಹಳ ಪ್ರಮುಖವಾಗಿ ಅವರ ಒಂದು ಪ್ರಯತ್ನದ ಫಲವಾಗಿ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇರ್ತಕ್ಕಂಥದ್ದು ನನಗೆ ಬಹಳ ತುಂಬಾ ಸಂತೋಷ ಆಗ್ತಾ ಇದೆ. ವಿಶೇಷವಾಗಿ ಈ ಎರಡು ಕಾರ್ಯಕ್ರಮಗಳಲ್ಲಿ ಶ್ರೀ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಮಠದ ಶ್ರೀ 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 ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ಚೇತನವನ್ನ ನಾವು ಇಲ್ಲಿ ಫೋಟೋದಲ್ಲಿ ನೋಡ್ತಾ ಇದ್ದೇವೆ. ಇವರ ಬಗ್ಗೆ ಸಾಕಷ್ಟು ಪ್ರತಿ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸಿರಿಗೆರೆಯಲ್ಲಿ ಹನ್ನೊಂದು ಗಂಟೆಗೆ ವಿಜೃಂಭಣೆಯಿಂದ ಅನೇಕ ರೀತಿಯ ಧುರೀಣರು ರಾಜ್ಯದಲ್ಲಿ ಬರ್ತಾ ಇದ್ದಾರೆ. ಇದು ಎಸ್ ಎಸ್ ಮಲ್ಲಿಕಾರ್ಜುನ್ ಸರ್ ಅವರು ಸಹ ಮಿನಿಸ್ಟ್ರು ಆ ಕಾರ್ಯಕ್ರಮದಲ್ಲಿ ಅಲ್ಲಿ ಭಾಗವಹಿಸ್ತಾರೆ. ಇನ್ನು ಬಹಳಷ್ಟು ಜನ ಮಂತ್ರಿಗಳು ಮಹೋದಯರೆಲ್ಲ ಬರ್ತಾರೆ ಅಲ್ಲಿ. ಅವತ್ತಿನ ದಿನ ಅಲ್ಲಿ ನಡೆಯುತ್ತೆ. ನಮ್ಗೆ ಇಪ್ಪತ್ತ್ ಮೂರನೇ ತಾರೀಕು ಪ್ರತಿ ವರ್ಷ ಮಾಡ್ತಾ ಇದ್ವಿ. ಇಲ್ಲಿ ಇಪ್ಪತ್ತನೇ ತಾರೀಕಿನಿಂದ ರಜಾ ಬಂದಿದ್ರಿಂದ ಇಪ್ಪತ್ತನೇ ತಾರೀಕಿನಿಂದ ದಸರಾ ರಜೆ ಈ ವರ್ಷ ವಿಶೇಷವಾಗಿ ಚೇಂಜ್ ಆಗಿದೆ. ದಸರಾ ರಜೆ, ಆ ದಸರಾ ರಜೆ ಚೇಂಜ್ ಆಗಿದ್ದ ಕಾರಣಕ್ಕೋಸ್ಕರವಾಗಿ ಪೂರ್ವಭಾವಿಯಾಗಿ ನಾವು ಇವತ್ತಿನ ದಿವಸ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ, ಮೂವತ್ನಾಲ್ಕನೇ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಇಂಚರಾ ಪಿ ಎನ್. ನಾನು ಒಂಬತ್ತನೇ ತರಗತಿ ಓದುತ್ತಿದ್ದೇನೆ. ಶ್ರೀ ಗುರುದೇವ ಪ್ರೌಢಶಾಲೆ, ಕಂಬತ್ತಹಳ್ಳಿ. ಈ ನಮ್ಮ ಶಾಲೆಯಲ್ಲಿ ನಡೆದಿರ್ತಕ್ಕಂತಹ ಕಾರ್ಯಕ್ರಮಗಳು ಹಿರಿಯ ಹಿರಿಯ ವಿ- ಹಿರಿಯ ಗುರುಗಳ ಶ್ರದ್ಧಾಂಜಲಿ ಕಾರ್ಯಕ್ರಮ ಮತ್ತು ಆರೋಗ್ಯ ತಪಾಸಣೆ. ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಮಿ- ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ್ ರವರ ಐವತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಾಲೆಯ ಸಲಹಾ ಸಲಹಾ ಸಮಿತಿ ಅಧ್ಯಕ್ಷರಾದ ಮಂಜುನಾಥ್ ರವರು ಪುಸ್ತಕ ಮತ್ತು ಪೆನ್ಸಿಲ್ ರಬ್ಬಲ್ಲಿರ್ತಕ್ಕಂತಹ ಪೌಚ್ ಅನ್ನು ವಿತರಣೆ ಮಾಡಿದ್ದಾರೆ. ಇದೆಲ್ಲ ಮಾಡಿದ್ದಕ್ಕೆ ನನ್ನ ಪರವಾಗಿ ಮತ್ತು ನಮ್ಮ ಸಿಹಿ ಊಟ ಮತ್ತು ಪುಸ್ತಕ ವಿತರಣೆಯನ್ನು ಮಾಡಿದ್ದಾರೆ. ಇದಕ್ಕೆ ನಮ್ಮ ಶಾಲೆಯ ಮತ್ತು ನನ್ನ ಸ್ನೇಹಿತರ ಪರವಾಗಿ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇನೆ.
My name is Tarun. I am studying in first standard. ನನಗೆ ಗಿಫ್ಟ್ ಗಿಫ್ಟ್ ಕೊಟ್ಟಿದ್ದಕ್ಕೆ thanks. Thank you, sir.